ವ್ಯಕ್ತಿಯನ್ನು ಬರ್ಬರವಾಗಿ ಹತ್ಯೆಗೊಯ್ದು ಕಾರಿನಲ್ಲಿ ಬಿಟ್ಟು ದುಷ್ಕರ್ಮಿಗಳು ಪರಾರಿಯಾಗಿರುವ ಘಟನೆ ವಿಜಯಪುರ ನಗರದ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ನಡೆದಿದೆ ಐಗಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಕೋಹಲಿ ಗ್ರಾಮದ ರಾಮು ದೇವಕತೆ ಹತ್ಯೆ ಮಾಡಲಾಗಿದೆ ಇನ್ನು ಮಹಾರಾಷ್ಟ್ರ ಪಾಸಿಂಗ್ ಕಾರ್ನಲ್ಲಿ ಸಂಗಪ್ಪನ ಶವ ಪತ್ತೆಯಾಗಿದೆ ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡುತ್ತಿದ್ದಾರೆ ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ ಸಂಗಪ್ಪ ಅವರು ಅವ್ರ ನಿನ್ನೆ ತೋಟಕ್ಕೆ ಎಂಟು ಗಂಟೆಗೆ ಹೋಗು ಶಂಭು ಬಾಡಿಗೆ ಅಂತರಿ ಮಮರಾಪುರ ಅಂತ ಅಡ ಬಾಡಿಗೆ ಅಂತ ಅವ್ರ ಊರ ಅವ್ರ ಮನೆಯ ಕೇಳಿ ಅವ್ರು ಹೇಳಿದಾರೀ ಅವ್ರ ಊರಾಗ್ ರೀ ಅವ್ರು ಎಂಟು ಗಂಟೆ ತೋಟಕ್ಕೆ ಹೋಗಿ ಸಮಯದಾಗ ಒಂದು ಐದಾರು ಜನ ಬಂದು ಅದ್ಯಾಗ ಅವ್ರನ್ನ ಕಾರ್ಗಡೆ ಒತ್ತೊಗೊಂಡೋಗ್ಯಾರ ಸರ್ ತೊಗೊಂಡೋಗಿ ಕಿಶಿಂದ ಸರ್ ಮಾಡಿಬಿಟ್ಟವ್ರ ಶಂಭು ಮೊಹಮದಾಪುರ್ ಅಂತ ಇಲ್ಲ ಅವರು ಒಂದು ಲಕ್ಷ ರೂಪಾಯಿ ಅಮೌಂಟ್ ರೊಕ್ಕ ಕೊಡಿದೆ ರೀ ತಗೊಂಡೈತಿ ಆರ್ ಟಿ ಎಸ್ ಮಾಡ್ತಾನಿ ನಾ ಅಮೌಂಟ್ ಬ್ಯಾಂಕಿಗೆ ಇತ್ತು ಆರ್ ಟಿ ಎಸ್ ಮಾಡ್ತಾನಿ ಆರ್ ಟಿ ಎಸ್ ಅಂದ್ರೆ ಬೇಡ ಅಂದ್ರ ಅವ್ನ ಅವ್ ನಂಬರ್ ಕೊಡೋ ಅಂದ್ರಿ ನಾ ರೊಕ್ಕ ಕೊಡ್ಬೇಕಾದ್ರೆ ನಾಲ್ಕು ದಿವಸ ಟೈಮ್ ಬೇಕತ್ತೀರಿ ನಾ ನಂದು ರಕ್ಷಿ ಮಾರೀತ್ರಿ ಅದ ಕೊಡ್ಬೇಕಾದ್ರೆ ನಾಲ್ಕು ಟೈಮ್ ಬೇಕೇನ್ರಿ ಅವ್ ಇಲ್ಲ ಅಂದ್ರಿ ಕುಡೋದು ಹೂ ಅಂದ್ರಿ ನಾಲ್ಕು ದಿವಸ ಹೂ ಹೋಗಿ ಮೂರನೇ ದಿವಸಕ್ಕೆ ತೊಗೊಂಡೋಗಿ ಸರ್ ದಾದಾಗೆ ನೋಡಿ ತೊಗೊಂಡು ಅಂದಿದ್ದು ನಾ ರೊಕ್ಕ ಕೊಡ್ತಾನೆ ನಮ್ಮ ಅಪ್ಪಾರ ಎಲ್ಲಿದ್ದಾರೆ ಸರ್ ಸರ ನಮಗೇನು ಹೇಳಲಿಲ್ಲ ಸರ್ ಅಲ್ಲಿಗಿಂದ ಅಂದ ನಾ ಐವಿ ಟೇಷನ್ ಎತ್ತ ಹಿಂಗೆ ತಗ ಕಂಪ್ಲೇಂಟ್ ಮಾಡಿಸಿ ಬರ್ಸಿ ಅಲ್ಲಿ ಯಾವಾಗ ಸರ್ ಹಾಂ ಬರ್ಸಿನ್ ಸರ್ ಕಿರ್ಗಿ ಮನ್ಯಾಗ ಕಿಡ್ನಾಪ್ ಮಾಡ್ಕೊಂಡು ಹಾದ ಕೂಡಲೇ ಟೇಷನ್ದಾಗ ಒಂದು ಅರ್ಜಿ ಬರ್ಸೀನಿ ಸರ್ ಯಾರು ಹೂ ಹಳ್ಳಿ ಸರ್ ಹತ್ತಿನಿ ತಾಲೂಕ ಹೂ ಹಳ್ಳಿ ಯಾರಿಗೆ ನೋಡಿರಿ ಅವನ ಶಂಭು ಅವನ ಅಂತ ಹೇಳಿ ನಾವು ಕಣ್ಪಾರ ನಮ್ಗೆ ಸರ್ ನಮ್ಮ ಮನೆಯಿಂದ ಒಂದು ಉದಾಹರಣೆ ಅವನ ರೀ ನಾಲ್ಕು ಮಂದಿ ಗುಡ್ಡಗಳು ತಂದು ಬಾಂದ ಅವನಾಗ ತನಿಖೆ ಆಗ್ಬೇಕು ಸರ್ ಅದು ಎಲ್ಲರೂ ಪ್ರೂಫ್ ಸಮೇತ ಹೇಳ್ತೀವಿ ನಾವು ಓದೋ ಟೈಮ್ ಹೇಳ್ತೀವಿ ಅವ್ನು ಫೋನ್ ಹಚ್ಚಿ ಮಾಾಡಾಡೋವ್ರಿ ಇಂಥ ಟೈಮಿಗೆ ಮಾತಾಡೋವ್ರಿ ಅವ್ನು ಮುಂದೆ ಫೋನ್ ಸ್ವಿಚ್ ಆಫ್ ಮಾಡಿ ಹೋದ ಖಂಡಿತ ಹೋದ ಓನರ್ ಸರ್ ಅವ್ನು ಬರೀ ಹಿಂಗೆ ದಾದಾಗಿರಿ ಇರ್ತದೆ ಸರ್ ಎಲ್ಲ ಕಡೆ ಬೋಡ್ರು ಹಿಂಗೆ ಮಾಡ್ಕೋತಾ ಇರ್ತಾನೆ ಸರ್ ಜಾಸ್ತಿ ಹಿಂಗೆ ಬರೀ ಬಡ್ಡಿ ಆಡೋದು ಹಿಂಗೆ ದಾದಾಗಿರಿ ಮಾಡೋದು ಅವ್ನು ಬರೀ ಅದ ಐತೆ ಸರ್ ಅಂದ ಈಗ ಅವ್ನ ಕ್ರಮ ತಗೋಬೇಕು ಸರ್ ನಮ್ಮ ಸಿಬ್ಬಂದಿ ಸರ್ ಪೊಲೀಸ್ ಸ್ಟೇಷನ್ ಸಿ ಪಿ ಎಸ್ ಅವರೆಲ್ಲ ಕೊಡಿ ಕ್ರಮ ತಗೋಬೇಕು ಸರ್ ಅವ್ನು ಸಚಿನ್ ದೇವ್ ಖಾತೆ ಸರ್ ನಮ್ಮ ಪಪ್ಪ ಸರ್